ಬಿಹಾರದ ರಿಸಲ್ಟ್ ಏನ್ ಹೇಳ್ತಾ ಇದೆ? ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ನಾಶದತ್ತ ಹೋಗ್ತಾ ಇದೆ. ಬಿಹಾರದ ಚುನಾವಣೆಗೆ ಮುಂಚಿತವಾಗಿ ಒಂದು ವರ್ಷದಿಂದ ಏನ್ ವಿರೋಧ ಪಕ್ಷದಲ್ಲಿದ್ದಂತಹ ಆರ್ ಜೆ ಡಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ರಾಜ್ಯಾದ್ಯಂತ ಜಾಗೃತಿ ಮೂಡಿಸಿದ್ರು. ಜನ ಬಿಜೆಪಿಯವರು ಪ್ರಚಾರಕ್ಕೆ ಹೋದಾಗ ಅವರಿಗೆ ನಡೆಸ್ಕೊಂಡಂತಹ ರೀತಿ ಇತ್ತಲ್ಲ, ಛೀಮಾರಿ ಆಗ್ತಿದ್ರಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಂತೆಂತಹ ವಿಡಿಯೋಗಳನ್ನ ನೋಡಿದ್ವಿ ನಾವು. ಅಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಂತಹ ಜನ ಇವತ್ತು ಬಿಹಾರದ ಫಲಿತಾಂಶ ನೋಡಿದ್ರೆ ಎನ್ ಡಿ ಎ ಏನು ಇನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಗಳಿಸುತ್ತೆ ಅಂತಂದ್ರೆ ಆಶ್ಚರ್ಯ ಅಲ್ವಾ? ಏನಾಗ್ತಾ ಇದೆ ಇಲ್ಲಿ, ಈ ದೇಶದಲ್ಲಿ ಏನಾಗ್ತಾ ಇದೆ? ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈಗಲೂ ಅದನ್ನೇ ಹೇಳ್ತಾ ಇದ್ರಿ. ಮಹಾರಾಷ್ಟ್ರದಲ್ಲೂ ಅದೇ ತರ ಆಯಿತು, ಹರಿಯಾಣದಲ್ಲೂ ಅದೇ ರೀತಿ ಆಯಿತು, ಮಧ್ಯಪ್ರದೇಶದಲ್ಲೂ ಅದೇ ರೀತಿ ಆಯಿತು, ಇವತ್ತು ಬಿಹಾರದಲ್ಲೂ ಅದೇ ರೀತಿ ಆಗಿದೆ. ಇಪ್ಪತ್ತು ವರ್ಷಗಳಿಂದ ಆಂಟಿ ಇನ್ಕಂಬರೆನ್ಸಿ ಇರುವಂತಹ ರಾಜ್ಯದಲ್ಲಿ ನಿತೀಶ್ ಕುಮಾರ್ ಅವರಿಗೆ ರಾಷ್ಟ್ರಗೀತೆ ಆಡಬೇಕಾದಂತಹ ವಿಚಾರದಲ್ಲಿ ಅಪಮಾನ ಮಾಡಿದ್ರು, ಲೂಸ್ ಟಾಕ್ಗಳನ್ನ ಮಾಡಿದ್ರು, ಎಲ್ಲವೂ ಆಗಿದ್ರು ಸಹ ಆ ಜನಗಳು ಇವರನ್ನೇ ಗೆಲ್ಲಿಸ್ತಾರೆ ಅಂತಂದ್ರೆ ಚುನಾವಣೆಗೆ ಮುಂಚಿತವಾಗಿ ಒಬ್ಬೊಬ್ಬರ ಖಾತೆಗೆ ಹತ್ತತ್ತು ಸಾವಿರ ರೂಪಾಯಿ ಹಣ ಹಾಕ್ತಾರೆ. ಯಾವ ಮೀಡಿಯಾಗಳು ಸಹ ಮಾತಾಡೋದಿಲ್ಲ, ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ. ಇಲ್ಲಿ ಗ್ಯಾರಂಟಿ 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 ಅಂದ್ಬಿಟ್ಟು ಜನರಿಗೆ ಏನು ದುಡಿಯೋದನ್ನೇ ಬಿಡಿಸ್ಬಿಟ್ರು. ಅವ್ರನ್ನ ನೋಡ್ಕೊಂಡು ಇವರು, ಇವ್ರನ್ನ ನೋಡ್ಕೊಂಡು ಅವರು. ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಯಾವ ಮಾಧ್ಯಮವಾದ್ರೂ ಮಾತನಾಡ್ತಾ ಇದೆಯಾ? ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಂಪ್ಲೀಟ್ ಆಗಿ ಹಾಳು ಮಾಡ್ತಾ ಇದ್ದಾರಲ್ಲ. ಚುನಾವಣೆ ಗೆಲ್ಲಬೇಕಲ್ವಾ? ಇಷ್ಟೇ ತಾನೇ ಮಾನದಂಡ. ಯಾವ ರೀತಿ ಇತ್ತು ರೀ ಚುನಾವಣೆಗಳ ಹಿಂದೆ, ಯಾವ ರೀತಿ ಇತ್ತು? ಇವತ್ತು ಚುನಾವಣೆಗೆ ಮುಂಚಿತವಾಗಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಖಾತೆಗೆ ನೀವು ಹತ್ತತ್ತು ಸಾವಿರ ರೂಪಾಯಿ ಹಣ ಹಾಕ್ತೀರಿ, ಚುನಾವಣೆ ಗೆಲ್ಲಬೇಕು. ಇವತ್ತು ಬಿಹಾರ ಯಾವ ಸ್ಥಿತಿನಲ್ಲಿದೆ ರೀ? ಬಿಹಾರ ಎಷ್ಟು ಸಾಲದ ಹೊರೆ ಹೊತ್ತೆ ಹೊರೆಯನ್ನು ಹೊರಿಸಿದೆ. ಅಲ್ಲಿನ ಬಿಹಾರಿಗಳು ಇವತ್ತು ರಾ ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಬಂದು ಜೀವನ ಮಾಡ್ತಾ ಇದ್ದಾರೆ. ಅಂತಹ ಬಿಹಾರದಲ್ಲಿ ಇವರು ಹತ್ತು ಸಾವಿರ ರೂಪಾಯಿ ಹಣ ಹಾಕ್ತಾರೆ, ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾರೆ. ಇವ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಡೀ ದೇಶವನ್ನ ಇವತ್ತು ಅದೇ ಅಧೋಗತಿ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ನಿಜಕ್ಕೂ ಒಂದು ಪ್ರತಿಪಕ್ಷವಾಗಿ ನಾವು ಗಮನಿಸಿದ ರೀತಿಯಲ್ಲಿ ಪ್ರತಿಪಕ್ಷವಾಗಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಲ್ಲಿ ನಡೆಸ್ಕೊಳ್ತಾ ಇರುವಂತಹ ರೀತಿ ನೀತಿಗಳಿತ್ತಲ್ಲ, ಅಲ್ಲಿ ಮಾಡ್ತಾ ಇರುವಂತಹ ಭಾಷಣಗಳಿತ್ತಲ್ಲ, ಇದ್ಯಾವುದೂ ಸಹ ಜನರ ಮನಸ್ಸಿಗೆ ಹೋಗ್ಲಿಲ್ವಾ? ಇದಕ್ಕೋಸ್ಕರವಾಗಿ ಸ್ವತಂತ್ರ ಬೇಕಾಗಿತ್ತ ನಮಗೆ? ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದೀವಿ ಎಂತೆಂತಹ ವಿದ್ಯಾವಂತರುಗಳು ಚರ್ಚೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಆಶ್ಚರ್ಯ ಆಗತ್ರಿ, ಆಶ್ಚರ್ಯ ಆಗುತ್ತೆ. ಇಡೀ ದೇಶವನ್ನ ಸಾಲದ ಕೂಪಕ್ಕೆ ತಳ್ತಾ ಇದ್ದಾರೆ.
ಇನ್ನೂರು ಲಕ್ಷ ಕೋಟಿಗಿಂತ ಹೆಚ್ಚು ಸಾಲದ ಹೊರೆ ಹೊರಿಸ್ತಾ ಇದ್ದಾರೆ. ಗೊತ್ತಾಗ್ತಾ ಇಲ್ಲ. ಸಾಲ ಮಾಡಿ ಚುನಾವಣೆಗಳಿಗೆ ನೀವು ಹತ್ತತ್ತು ಸಾವಿರ ರೂಪಾಯಿ ಹಣ ಹಾಕ್ತೀರಿ ಅಂತಂದ್ರೆ ಈ ದೇಶವನ್ನು ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ? ವಿಜೃಂಭಣೆ ಮಾಡ್ತೀರಿ, ವಿಜಯೋತ್ಸವ ಮಾಡ್ತೀರಿ, ಅರ್ಥ ಆಗ್ತಾ ಇಲ್ಲ ನಮಗೆ ಈ ದೇಶವನ್ನ ಎರಡು ಸಾವಿರದ ಹದಿನಾಲ್ಕರ ನಂತರ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಮಾಧ್ಯಮಗಳು ಇವತ್ತು ಏನೇನು ಡ್ರಾಮಾ ಮಾಡ್ತಾ ಇದ್ದಾವೆ, ಏನೇನು ಸುಳ್ಳು ಹೇಳ್ತಾ ಇದ್ದಾವೆ. ಇವತ್ತು ನೋಡಿ, ನಮ್ಮ ಕನ್ನಡದ ಮಾಧ್ಯಮಗಳು ಏನು ಆ ಎಕ್ಸಿಕ್ಯೂಟಿವ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿದ್ರಲ್ಲ, ಅಜಿತ್ ಹನುಮಕ್ಕನಾಗಿರ್ಬೋದು, ರಿಪಬ್ಲಿಕ್ ಟಿವಿ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಟಿವಿ ನೈನ್ ಆಗಿರ್ಬೋದು, ಇವರೆಲ್ಲರೂ ಸಹ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಇವತ್ತು ಏನು ಖುಷಿಯೋ ಖುಷಿ. ಹತ್ತು ಸಾವಿರ ರೂಪಾಯಿ ಹಣ ಹಾಕಿರುವಂಥದ್ದು ಅದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಏನು ಹಾಳು ಮಾಡ್ತಾ ಇರೋದ್ರ ಬಗ್ಗೆ ಗೊತ್ತಿದ್ರೂ ಸಹ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇವರೆಲ್ಲರೂ ಸಹ ಮೀಡಿಯಾಗಳವರು, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬ್ರಿಟಿಷರ ಕೈನಲ್ಲೇ ಭಾರತ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಬ್ರಿಟಿಷರೇ ಭಾರತವನ್ನ ಆಳ್ಬೇಕಾಗಿತ್ತು. ಕಣ್ಣು ಮುಂದೆ ಸತ್ಯ ಇದೆ ರೀ, ಇದ್ಯಾವುದು ಸೃಷ್ಟಿ ಮಾಡ್ತಾ ಇಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಕೊಟ್ಟಂತಹ ಮಾಹಿತಿ ಇನ್ನೂರು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ವಿ ನಾವು ಬಂದ್ಮೇಲೆ ಅಂತ ಹೇಳ್ತಾರೆ. ಇವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೂ ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಹನ್ನೊಂದು ವರ್ಷದಲ್ಲಿ. ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿರುವಂತಹ ಮಾಹಿತಿ ಇದ್ಯಾವುದು ಸೃಷ್ಟಿ ಅಲ್ಲ. ಇದು ಯಾವ ಸ್ಥಿತಿನಲ್ಲಿ ಹೋಗ್ತಾ ಇದೆ ದೇಶ, ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಒಂದು ಬಿಹಾರದ ಚುನಾವಣೆ ಇವತ್ತು ಯಾವುದೇ ರಾಜಕೀಯ ಪಕ್ಷ ಬೇರೆ ರಾಜಕೀಯ ಪಕ್ಷ ಇವತ್ತು ಗೆಲ್ಲಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿಗೆ ತಂದಿಟ್ಟಿರುವಂಥದ್ದು. ಮುಗೀತು. ಪ್ರತಿಪಕ್ಷಗಳು ಯಾವತ್ತು ಏನು ಪ್ರಬಲವಾಗಿ ವಿರೋಧಿಸಿ, ಅದು ಡೆಮೋಕ್ರಸಿ ಅಂತ, ಬ್ಯೂಟಿ ಆಫ್ ಡೆಮೋಕ್ರಸಿ ಅಂತೀವಲ್ಲ, ಜನ ಚೇಂಜ್ ಮಾಡ್ತಾ ಇರಬೇಕು, ಆಡಳಿತವನ್ನ ಚೇಂಜ್ ಮಾಡ್ತಾ ಇರಬೇಕು. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಬಿಹಾರಿಗಳು ಮುಟ್ಟಾಳ್ರ, ಬಿಹಾರದ ಜನರು ಮೂರ್ಖರ? ನಾವು ಬಹಳ ಜನರನ್ನ ನಾವು ಕೇಳಿದ್ವಿ, ಬಿಹಾರಕ್ಕೆ ಮತ್ತು ಸೋಮಾಲಿಯಾಗೆ ಹೋಲಿಸ್ತಾರೆ. ಸೋಮಾಲಿಯಾದಲ್ಲಿರುವಂತಹ ಬಡತನವೇ ಬಿಹಾರದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೋಮಾಲಿಯಾದಲ್ಲಿ ನಾವು ಕೇಳಿದ್ವಲ್ಲ, ಅಡಿ ಕ ಅಡು ಬಡತನದಿಂದ ಹೊಟ್ಟೆ ಹಸಿವಿಗೋಸ್ಕರವಾಗಿ ಅಲ್ಲಿ ಜನ ನರಳ್ತಾ ಇದಾರಲ್ಲ, ಅದೇ ರೀತಿಯಾದಂತಹ ಪರಿಸ್ಥಿತಿ ಇವತ್ತು ಬಿಹಾರದಲ್ಲಿದೆ ಅಂತ ಹೇಳ್ತಾರೆ. ಎಲೆಕ್ಷನ್ ಟೈಮಲ್ಲಿ ಇವರು ಹತ್ತತ್ತು ಸಾವಿರ ರೂಪಾಯಿ ಹಾಕೋದು, ಹಣವನ್ನ ಹಂಚೋದು ಎಲ್ಲವನ್ನೂ ನಾವು ನೋಡಿದ್ದೀವಲ್ಲ. ಎಂತಹ ಪ್ರತಿಪಕ್ಷವಾಗಿ ಎಂತಹ ಜನರಿಗೆ ಜಾಗೃತಿ ಮೂಡಿಸಿದ್ರು ಸಹ ಈ ವಿರೋಧ ಪಕ್ಷಗಳಿಗೆ ಏನು ಮಹಾಗಠಬಂಧನ್ಗೆ ಕೊಟ್ಟಂತಹ ಸಂಖ್ಯೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಇನ್ನು ದೇಶದಲ್ಲಿ ಯಾವುದೇ ಯಾವುದೇ ವಿಚಾರಕ್ಕೂ ಚುನಾವಣೆಗಳು ಬೇಡ, ಸ್ಟಾಪ್ ಮಾಡಿಬಿಡಿ ಚುನಾವಣೆಗಳನ್ನ. ಚುನಾವಣೆ ಬೇಡವೇ ಬೇಡ. ಒನ್ಲಿ ಭಾರತೀಯ ಜನತಾ ಪಕ್ಷ ಮಿತ್ರ ಪಕ್ಷಗಳಿಗೆ ಬರೆದು ಕೊಟ್ಬಿಡಿ, ಸರ್ವಾಧಿಕಾರ ಆಗೋಗ್ಲಿ. ಬ್ರಿಟಿಷರ ಆಳ್ವಿಕೆಗಿಂತಲೂ ಕೀಳುಮಟ್ಟಕ್ಕೆ ಹೋಗ್ತಾ ಇದೆ ಈ ದೇಶ.
ಅವತ್ತು ಬ್ರಿಟಿಷರಿಗೆ ನಾವು ಗುಲಾಮರಾಗಿದ್ರೆ ಇವತ್ತು ರಾಜಕೀಯ ಪಕ್ಷಗಳಿಗೆ ಗುಲಾಮರಾಗಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ನಡ್ಕೊಳ್ಬೇಕಾಗಿತ್ತು ಜನ ನಡ್ಕೊಳ್ತಾ ಇಲ್ಲ. ವಿಜೃಂಭಣೆ ಮಾಡ್ತೀರಿ, ವಿಜಯೋತ್ಸವವನ್ನು ಆಚರಣೆ ಮಾಡ್ತೀರಿ. ಈ ದೇಶದ ಯುವಕರು, ಈ ದೇಶದ ವಿದ್ಯಾವಂತರು ಒಂದು ಸಾರಿ ಯೋಚನೆ ಮಾಡ್ಬೇಕಲ್ಲ. ಡೆವಲಪ್ಮೆಂಟ್ ಎಲ್ಲಿದೆ? ಡೆವಲಪ್ಮೆಂಟ್ ಎಲ್ಲಿದೆ? ಡೆವಲಪ್ಮೆಂಟ್ ಯಾವ ಡೆವಲಪ್ಮೆಂಟು ಇಲ್ಲ ಕಣ್ರಿ. ನಾವು ಹೇಳೋದು ಅಷ್ಟೇನೆ, ಯಾವ ಡೆವಲಪ್ಮೆಂಟು ಇಲ್ಲ. ಯಾವರು ಸಹ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಪರಿಸ್ಥಿತಿನಲ್ಲಿ ನಾವು ಚುನಾವಣೆಗಳನ್ನ ಗೆಲ್ಲಬೇಕು ಗೆಲ್ಲಬೇಕು ಅಂತ ಮಾನದಂಡ ಇಟ್ಕೊಂಡು ಹೋಗ್ತಾ ಇದಾರಲ್ಲ ಇವರು. ನಿಜಕ್ಕೂ ಬಿಹಾರದ ಚುನಾವಣೆ ನೋಡ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತೇಳಿ. ಯಾಕಂದ್ರೆ ಬಿಹಾರದಲ್ಲಿ ನಡೆದಂತಹ ಈ ಘಟನೆಗಳಿತ್ತಲ್ಲ, ಭಾರತೀಯ ಜನತಾ ಪಕ್ಷದ ಪ್ರಚಾರ ವಾಹನಗಳಿಗೆ ಕಲ್ಲೊಡಿತಿದ್ರು ಜನ, ಸಚಿವರುಗಳಿಗೆ ಸಗಣಿ ಹೊಡೆದ್ರು ಜನ, ಸಚಿವರುಗಳಿಗೆ ಸಗಣಿ ಹೊಡೆದಂತಹ ಜನ, ಪ್ರಚಾರ ವಾಹನಗಳಿಗೆ ಬೆಂಕಿ ಇಟ್ಟಂತಹ ಜನ, ಪ್ರಸಾರ ವಾಹನದ ಬ್ಯಾನರ್ಗಳು ಹರಿದಂತಹ ಜನ ಇವತ್ತು ಏನು ವಿರೋಧ ಪಕ್ಷಕ್ಕೆ ಕೊಟ್ಟಿರುವಂತದ್ದು ಮೂವತ್ತು ಸೀಟು ಕೊಡ್ತವೆ, ಈ ಆಡಳಿತ ಪಕ್ಷಕ್ಕೆ ಇನ್ನೂರಕ್ಕೂ ಹೆಚ್ಚು ಸೀಟ್ ಕೊಡ್ತಾರೆ ಅಂತಂದ್ರೆ ಏನಾಗ್ತಾ ಇದೆ? ಇಷ್ಟೊಂದು ಪ್ರತಿರೋಧದ ನಂತರ ಚುನಾವಣಾ ಆಯೋಗ ಅಲ್ಲಿ ಕ ಪ್ರತಿಪಕ್ಷಗಳು ವಿರೋಧ ಮಾಡಿದ್ರು ಅಂತೇಳಿ ಚುನಾವಣಾ ಆಯೋಗವೇ ಈ ಆಟವನ್ನು ಆಡಿರುವಂಥದ್ದು. ಓಟು ಚುನಾವಣಾ ಆಯೋಗದ ಏನೋ ಮುಖ್ಯಸ್ಥರು ಹೇಳ್ತಾರೆ ಇಷ್ಟು ಓಟ್, ಇಷ್ಟು ಕೋಟಿ ಓಟ್ ಇದೆ ಅಂತ ಹೇಳ್ತಾರೆ. ಅದಾದ ನಂತರ ಹೇಳ್ತಾರೆ ಚುನಾವಣೆ ಆದ ಮೇಲೆ ಮೂರು ಲಕ್ಷ ಓಟು ಹೆಚ್ಚಿಗೆ ಬಂತು ಅಂತ. ಏನೇನಾಗ್ತಾ ಇದೆ, ಏನೇನಾಗ್ತಾ ಇದೆ, ಯಾರಿಗೆ ಸಲ್ಲಿಸಬೇಕು? ಈ ವ್ಯವಸ್ಥೆನೇ ಹಾಳು ಮಾಡ್ತಾ ಇದ್ದಾರಲ್ಲ ಇವರು. ಬಹಳ ಬೇಸರ ಆಗುತ್ತೆ. ಈ ದೇಶದ ಮಾಧ್ಯಮಗಳು ಧ್ವನಿ ಎತ್ತಬೇಕಾಗಿತ್ತು. ಮಾಧ್ಯಮಗಳು ಇವತ್ತು ಏನು ಮಾ ಭಾರತೀಯ ಜನತಾ ಪಕ್ಷದ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ. ಮಾಧ್ಯಮಗಳು ಸತ್ತೋಗಿದ್ದಾವೆ. ಆ ಸತ್ತೋಗಿರುವಂತಹ ಮಾಧ್ಯಮಗಳಿಗೆ ಜೀವ ಕೊಡುವಂತಹ ಕೆಲಸ ಯಾರಿಂದಲೂ ಸಾಧ್ಯ ಇಲ್ಲ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಂಪ್ಲೀಟ್ ಆಗಿ ನಾಶ ಮಾಡಿ ಆಗೋಗಿದೆ ಆಗೋಗಿದೆ. ನಮ್ಮ ಕರ್ನಾಟಕದಲ್ಲಿ ಜನಾರ್ದನ ರೆಡ್ಡಿ ಕರ್ನಾ ಕರ್ನಾಟಕದಲ್ಲಿ ಜನಾರ್ದನ ರೆಡ್ಡಿ ಏನು ಐನೂರು ಐನೂರು ರೂಪಾಯಿ ನೋಟನ್ನ ತೋರಿಸಿ ಇಡೀ ವ್ಯವಸ್ಥೆಯನ್ನ ಹಾಳು ಮಾಡಿದಂತಹ ಜನಾರ್ದನ ರೆಡ್ಡಿ ಕರ್ನಾಟಕದಲ್ಲಿ ಹಾಳು ಮಾಡಿದ್ರು. ಇವತ್ತು ಒಂದೊಂದು ಓಟಿಗೆ ಎರಡು ಸಾವಿರ ರೂಪಾಯಿ ಎಲ್ಲ ಪಕ್ಷಗಳು. ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಯಾರು ಕೇಳರಿಯದ ಕಂಡರಿಯದ ರೀತಿಯಲ್ಲಿ ಒಂದು ಓಟಿಗೆ ಎರಡು ಸಾವಿರ ಮೂರು ಸಾವಿರ ಕೊಟ್ಟಿರುವಂಥದ್ದು ನಾವು ನೋಡಿದ್ದೇವೆ. ಐನೂರು ರೂಪಾಯಿಂದ ಪ್ರಾರಂಭ ಮಾಡಿದ್ದು ಇವತ್ತು ಅಧಿಕೃತವಾಗಿ ಬಿಹಾರದಲ್ಲಿ ಮುಖ್ಯಮಂತ್ರಿ ಒಬ್ಬೊಬ್ಬರ ಖಾತೆಗೆ ಹತ್ತತ್ತು ಸಾವಿರ ರೂಪಾಯಿ ಹಾಕ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗ್ತಾ ಇದ್ದೇವೆ ನಾವು? ಇದು ನಮ್ಮ ದೇಶದ ವ್ಯವಸ್ಥೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.